ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ಕೆಸರುಗದ್ದೆ ಅಂತ. ಅಲ್ಲಿಂದ ನಮಗೆ ಎಲ್ಲಿಗೆ ಬರಬೇಕಾದ್ದು? ಮೂಡಬಿದಿರೆದು ಬಿ ಸಿ ರೋಡ್ ಬರಬೇಕಾದ್ದು.
ಹ್ಮ್
ನಾವು ಆಚೆ ಹೋಗ್ತಾ ಇದ್ದೇವೆ ಉಲ್ಟಾ.
ಹ್ಮ್
ಇದು ದೂರ ದೂರ ಕಾಣ್ತಾ ಉಂಟು. ನಾನು ನೋಡಿದೆ ಮೂಡಬಿದ್ರೆ ನಾವು ಹತ್ತತ್ರ ಮುಟ್ಟಬೇಕು.
ನೀವು ಕಾರ್ಕಳಕ್ಕೆ ಹೋದ್ರು ಟ್ರೈನ್. ಹಾ ಹಾ
ಅಲ್ಲಿಂದ ಎಂಟು ಕಿಲೋಮೀಟರ್ ಕಾಣ್ತದೆ. ಇದು ಎಂಟು ಬಿಟ್ಟು ಒಂಬತ್ತು ಹತ್ತು ಹನ್ನೊಂದು ಆಗ್ತಾ ಉಂಟು. ತಪ್ಪಿದೆ ಅಂತ ಆಯ್ತು. ಎಲ್ಲಿ ಇನ್ನು ತಿರುಗಿಸುವ ನೋಡುವ, ತಿರುಗಿಸಿದೆ ಮತ್ತೆ ಹೋಗಿ ಆಗಿದೆ ಮೂರು ಕಿಲೋಮೀಟರ್.
ಅದೇ
ಮಾಮೂಲು ಓಡಾಡುವ ರೋಡು.
ಹಾ, ಗಣೇಶ್ ಇದ್ದಾರೆ, ಸ್ಯಾಕ್ಸೋಫೋನ್ ಗಣೇಶ್.
ಆಯ್ತಾ ಇದು
ಆಯ್ತಾ ಅಂತ.
ಆಂಬುಲೆನ್ಸ್ ಎಂತದು ನೀವೇ ಬೇಕಲ್ಲ.
ಹಾಯ್ ಫ್ರೆಂಡ್, ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ. ನಾನೀಗ ಪುತ್ತೂರಿನಲ್ಲಿ ಇದ್ದೀನಿ. ಆ ಉಜಿರೆಯಿಂದ ಬಂದವರು. ಟೈಮ್ ಈಗ ಹನ್ನೊಂದು ಕಾಲಾಗಿದೆ. ಹೀಗೆ ಶ್ರೀನಿವಾಸ ಕಲ್ಯಾಣೋತ್ಸವ ನಡೀತಾ ಇದೆ ಪುತ್ತಿಲ ಪರಿವಾರದ ಅವರ ವತಿಯಿಂದ. ನೋಡಿ, ಪುತ್ತೂರಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದ ಹತ್ರ ತಲುಪಿದ್ದೀನಿ. ನೋಡಿ ಹೇಗಿದೆ, ತೋರಿಸ್ತೀನಿ ಬನ್ನಿ. ಬಿಗ್ ಬಾಸ್ನ ಧನ್ರಾಜ್ ಅವರ ಅಭಿನಂದನೆ ನೋಡಿ ಅರುಣ್ ಪುತ್ತಿಲ ಕಡೆಯಿಂದ. ಮಹಾಲಿಂಗೇಶ್ವರ ಗದ್ದೆ ಇದೆ, ಆ ದಾರಿಯಲ್ಲಿ ಹೋಗ್ತಾ ಇದ್ದೀನಿ. ಕಂಬಳ ನಡೆಸುವ ಗದ್ದೆ ಕಾಯುವ ಗುಡ್ಡೆಯ ಮಾರ್ಗದಲ್ಲಿ. ನೋಡಿ ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ ಪುತ್ತೂರು ಹೇಗಿದೆ ಆ ಗದ್ದೆ.
ಅದೆಷ್ಟು?
ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಕಂಬಳ ನಡೆಯುವಂತಹ ಕಂಬಳ ಕೆರೆ, ಪುತ್ತೂರು ಕಂಬಳ ನಡೆಯುವಂತಹ ಜಾಗ.
ಶ್ರೀನಿವಾಸ ಕಲ್ಯಾಣೋತ್ಸವ ಪುತ್ತಿಲ ಪರಿವಾರದ ವತಿಯಿಂದ ನಡೆಯುವಂತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ತುಂಬಾ ಸಂತೋಷ ಆಗ್ತಿದೆ ನೋಡಿ. ಇಲ್ಲಿ ನೇರವಾಗಿ ಹೋದ್ರೆ ಮಹಾಲಿಂಗೇಶ್ವರ ದೇವಸ್ಥಾನ putturu, ಅದನ್ನ ನೋಡ್ಬೋದು. ಜಸ್ಟ್ ಒಂದು ಹಂಡ್ರೆಡ್ ಮೀಟರ್ ಇದೆ ಅಷ್ಟೇ. ನೋಡಿ ಹೇಗೆ ಅಲಂಕಾರ ಮಾಡಿದ್ದಾರೆ puttilaparivaara ವತಿಯಿಂದ ನಡೆದಂತಹ ಕಾರ್ಯಕ್ರಮ ನೋಡಿ ಫ್ರೆಂಡ್. ನೋಡಿ ರಾಜರಾಣಿಯರೇ, ಅರಮನೆಯ ರಾಜರಾಣಿಯರೇ, ನೋಡಿ ನಿಮ್ಮ ಅರಮನೆಗೆ ಹೇಗೆ ಸಿಂಗಾರ ಇದೆಯೋ ಅದೇ ತರ ಇದೆ ನೋಡಿ. ಇಲ್ಲಿ ಪುತ್ತೂರಲ್ಲಿ ಕೂಡ ಸಿಂಗಾರ ಮಾಡಿದ್ದಾರೆ. ಬನ್ನಿ ಹೋಗುವ. ನೋಡಿ, ಇದು ಶ್ರೀನಿವಾಸ ಕಲ್ಯಾಣ ಆ ಸಮಾರಂಭ ಆಗುವಂತ ಜಾಗ. ಹೆಚ್ಚಿನವರೆಲ್ಲರೂ ಪ್ರಸಾದ ತಗೊಂಡು ಬರ್ತಾ ಇದ್ದಾರೆ.
ಆಯ್ತು, ಕ್ಲೋಸ್ ಆಯ್ತು.
ಕ್ಲೋಸ್ ಮುಗೀತಾ? ಅದು ಹಾಕಿದಾರಲ್ಲ, ಅದೀಗ ಅಲ್ಲಿ ಹೋಗಿ ನೋಡ್ಲಿಕ್ಕೆ ಬಿಡುದಿಲ್ವಾ?
ಹಾ, ಹಾಕಿದ್ರಿ ಈಗ. ಎಂತ ನೋಡುದು ಅಲ್ಲಿ ಹೋಗಿ?
ಎಲ್ಲ ಮುಚ್ಚಿದ್ರಲ್ಲ, ನಾಳೆ ನಾಳೆ ಓಪನ್ ಮಾಡಿ. ಅಯ್ಯೋ ನೋಡಿ ಫ್ಯಾನ್ ನೋಡಿ, ಇದೆ ಇಲ್ಲಿ ಪಿಲಿಗೊಬ್ಬು ಕೂಡ ನಡೆಯುವಂತ ಸ್ಥಳ ಇದುವೆ ಆಯ್ತಾ. ಇದು ಆ ಸ್ಟೇಜ್ ನೋಡಿ ಹೇಗಿದೆ, ಪಿಲಿಗೊಬ್ಬು ನಡೆಯುವಂತ ಸ್ಟೇಜ್ ಕಾರ್ಯಕ್ರಮ. ಈಗ ಶ್ರೀನಿವಾಸ ಕಲ್ಯಾಣ ಉತ್ಸವ ನಡೀತಾ ಇದೆ ನೋಡಿ. ನೋಡಿ ಮೊಬೈಲ್ ಹಿಡ್ಕೊಂಡು ಒಬ್ರು ಇದ್ರಲ್ಲ, ಓ ಓ ಇವರು ಅವರು ಮನೀಶ್ ಅಂತ, ಅರುಣ್ ಕುಮಾರ್ ಪುತ್ತಿಲರ ರೈಟ್ ಹ್ಯಾಂಡ್ ಅವರು. ನೋಡಿ, ಅವತ್ತು ಏನೋ ಒಂದು ಫಂಕ್ಷನ್ ಸಮಾರಂಭದಲ್ಲಿ ಇದ್ದಾಗ ನಾನು ಹೋದಾಗ, ಇಲ್ಲಿ ಬೆಳ್ಳಾರಿ ಒಂದು ಕಡೆ ಹೋದಾಗ ಆ ಅರುಣ್ ಪುತ್ತಿಲರ ಅರುಣ್ ಪುತ್ತಿಲರ ಜೊತೆ ಫೋಟೋ ತೆಗೆಯುವ ಹೊತ್ತಲ್ಲಿ ನಾನು ಮತ್ತೆ
ಶ್ರೀನಿವಾಸ ಕಲ್ಯಾಣೋತ್ಸವ puttilaparivaara ಸೇವಾ ಟ್ರಸ್ಟ್ putturu ಇದರ ಎಲ್ಲ ಕಾರ್ಯಕರ್ತ ಬಂಧುಗಳ ಗಮನಕ್ಕೆ, ಆದಷ್ಟು ಬೇಗ ಒಮ್ಮೆ ವೇದಿಕೆಯ ಕಡೆಗೆ ಬರಬೇಕು.
ನಾನು ಮತ್ತೆ ಅರುಣ್ ಪುತ್ತಿಲರ ಜೊತೆಗೆ ಇದ್ದು ಫೋಟೋ ತೆಗಿಲಿಕ್ಕಿತ್ತು, ಅದನ್ನು ತೆಗೆದವರೇ ಮನೀಶ್ ಅವರು.
ಒಂದು ಫೋಟೋ ಸೆಷನ್ ಅಲ್ಲಿ ಎರಡು ತಿಂಗಳು ಸಾರ್ಥಕತೆಯನ್ನ ನೋಡಿದಿರುವ ಎಲ್ಲ ಕಾರ್ಯಕರ್ತ ಬಂಧುಗಳು ಕೂಡ ಒಮ್ಮೆ ವೇದಿಕೆಗೆ ಬಂದು ಫೋಟೋ ಸೆಷನ್ ಆದ ನಂತರ ತಾವುಗಳು ನಿಮ್ಮ ನಿಮ್ಮ ಕರ್ತವ್ಯದಲ್ಲಿ ಮತ್ತೆ ಹಾಜರಾಗಬೇಕು. ಒಮ್ಮೆ ಒಂದು ಫೋಟೋ ಸೆಷನ್ಗೆ ತುರ್ತಾಗಿ ವೇದಿಕೆಯ ಕಡೆಗೆ ಬರಬೇಕು ಅನ್ನುವ ವಿನಂತಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ.
ಇವರೇ ನೋಡಿ, ಇದು ಸ್ಟೇಜ್ ಎದುರುಗಡೆ ಜನ ಸೇರ್ಲಿಕ್ಕೆ ಇರುವಂತಹ ಜಾಗ. ಎಷ್ಟು ತುಂಬಾ ಉದ್ದಕ್ಕಿದೆ ನೋಡಿ, ಬಹಳ ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ.
ಮೇನ್ ಹಂಗ ಕಾಯಕ ಇಲ್ಲ.
ಸ್ನೇಹಿತರೆ, ಅಲ್ಲಿ ಕಾಣ್ತಿದಲ್ಲ, ಅಲ್ಲಿ ಶ್ರೀ ಮಹಾಲಿಂಗೇಶ್ವರನ ಸನ್ನಿಧಿ. ಓಂ ಮಹಾಲಿಂಗೇಶ್ವರಾಯ ನಮಃ. ಇದು ಊಟದ ವ್ಯವಸ್ಥೆ ನೋಡಿ ಇಲ್ಲಿ.
ಇನ್ನೂ ಕೂಡ ಅನ್ನಪ್ರಸಾದವನ್ನ ಸ್ವೀಕಾರ ಮಾಡುವುದಕ್ಕೆ ಬಾಕಿ ಇರುವ ಭಗವದ್ಭಕ್ತರು ಆದಷ್ಟು ಬೇಗ ಅನ್ನಪ್ರಸಾದವನ್ನ ಸ್ವೀಕಾರ ಮಾಡಬೇಕು ಅನ್ನುವ ವಿನಂತಿಯನ್ನ ಮಾಡಿಕೊಳ್ಳುತ್ತಿದ್ದೇವೆ.
ಶ್ರೀನಿವಾಸ ಕಲ್ಯಾಣ ಇಲ್ಲಿ ನಡೀತಾ ಇದೆ. ಮುಗೀತು ಮುಗೀತು. ಗಶ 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 ಪುಣಿ ನಕ್ಕ ನಕ್ಕ ಪೆಟ್ಟ ಹೇಳ್ತಾನೆ.
ಇದ್ದಿಲ್ಲ. ಹಾ, ಪತಕ ರೋಗಿನಿದ.
ದೇವರು ಹೋಯ್ತಾ? ಅಲ್ಲಿ ಅಲ್ಲಿ ಆಗ್ತಾ ಇದೆ ನೋಡಿ ಹೂವಲ್ಲಿ.
ಬಂದ್ ಮಾಡಿದಾರೆ.
ಆ ನೋಡಿ, ವಿಶೇಷವಾದಂತ ಅಲಂಕಾರ ದೀಪದ್ದು, ರಾಮನ ಬಿಲ್ಲಿನ ಗುರಿಯ ವಿಶೇಷ ಅಲಂಕಾರ ನೋಡಿ ಇಲ್ಲಿ. sreenivaasakalyaana ಉತ್ಸವ, ಅದರ ಪ್ರಯುಕ್ತ ಹಲವು ಸ್ಟಾಲ್ಗಳಿದ್ದಾವೆ ನೋಡಿ. ಕಶ ನಕ್ಕ ನಕ್ಕ. ಸ್ನೇಹಿತರೆ, ನಾನಾಗ ಹೇಳಿದ್ದಲ್ಲ, ಪುತ್ತೂರಿನ ಕೋಟಿ ಚೆನ್ನಯ್ಯ ಜೋಡುಗರೆ ಕಂಬಳ ನಡೆಯುವಂತ ಸ್ಥಳ ಇಲ್ಲೇ ಇದೆ ನೋಡಿ. ಇಲ್ಲಿ ಇನ್ನು ನಾಳ್ದು ಫೆಬ್ರವರಿ ಮಾರ್ಚ್ ಅಲ್ಲಿ ಆಗ್ತದೆ ಅನ್ಸುತ್ತೆ. ಇಲ್ಲೇ ಲಾಸ್ಟ್ ಇಯರ್ ನಾವು ಒಂದು ಸ್ಟಾಲ್ ಇಟ್ಟಿದ್ದೆವು ಮಸಾಲೆ ದೋಸೆ ಇದ್ದು. ಲಾಸ್ಟ್ ಇಯರ್ ಅಲ್ಲ, ಒಂದು ಹಾ ಹೌದು ಲಾಸ್ಟ್ ಇಯರ್ ಆ ಪುತ್ತೂರು ಜಾತ್ರೆ ಸಮಯದಲ್ಲಿ ಅಂತ. ಹೌದು, ಜಾತ್ರೆ ಟೈಮಲ್ಲಿ ತುಂಬಾ ಚೆನ್ನಾಗಿ ದೀಪಾಲಂಕಾರ ಎಲ್ಲ ಮಾಡಿದ್ದಾರೆ.
ಎಲ್ಲ ಕಡೆ ಭಗವದ್ಧ್ವಜ ಕೂಡ ಹಾರಿಸಲಾಗಿದೆ ನೋಡಿ.
ಎಲ್ಲ
ಒಟ್ಟು ರೆಕಾರ್ಡಿಂಗ್ಸ್, ಒಟ್ಟು ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳ ಮತ್ತೆ ಲೈಟಿಂಗ್ಸ್ ಅದು. ನಿಮ್ಮ ಒಂದು ಅನಿಸಿಕೆ ಹೇಳಿ. ಇದು ಅಲ್ಲ, ಶ್ರೀನಿವಾಸ ಕಲ್ಯಾಣ ನೋಡಿ ಏನ್ ಅನಿಸಿಕೆ?
ನಮ್ಮ ಅನಿಸಿಕೆ ಎಂತದ ಇದರಲ್ಲಿ? ನಾವು ಏನು ನೋಡ್ಲೇ ಇಲ್ಲ ಶ್ರೀನಿವಾಸನನ್ನೇ.
ಅದೇನು ನೋಡಿ ರಾಜರಾಣಿಯರು ಇವರು ನೋಡಿ.
ನಾವು ಬರುವಾಗ ಲೇಟ್ ಆಯ್ತು, ಮತ್ತೆಂತ ನೋಡುದು ಇಲ್ಲಿಂದ?
ಹಾ, ಹಾಗೆ ಲೇಟ್ ಆದ ಕಾರಣ ನೋಡ್ಲಿಲ್ಲ.
ಹಾಗೆ ಹ.
ಆದ್ರೊಂದು ಆ ಭಾಗವಹಿಸಿದೇವಲ್ಲ,
ಬ- ಹೌದು, ಭಾರಿ ಆಸೆ ಇತ್ತು ನೋಡ್ಬೇಕು ಅಂತ.
ನೋಡ್ಬೇಕು ಅಂತ. ಹೌದು.
ಹಾ, ಸೋಡಾ ಸರ್ಬತ್ ಉರ್ಲೆ.
ಆ ಬೆಚ್ಚ ಬೆಚ್ಚ ಸೋಡಾ ಸರ್ಬತ್ತು ಮೇಯ್ತಾ ಇದ್ದೇವೆ. ಇದು ಬೆಚ್ಚ ಬೆಚ್ಚ ಕೊಳ್ಳು ಒಳ್ಳ
ನಕ್ಕಪ್ಪ ತುಂಗದ ಪೈಪ್ ಹಚ್ಚಲಿ ತುಂಗದ ಬಂದಿದೆ.
ನೋಡಿ. ಕೋಲ್ಡ್ ಶರ್ಬತ್ ರಾಜರಾಣಿಯರೇ, ನಿಮಗೆ ಕೊಡದೆ ಕುಡಿತಾ ಇದ್ದೀನಿ. ನೀವು ನೆಕ್ಸ್ಟ್ ಸಿಕ್ಕಿದಾಗ ನಿಮಗೆ ಕುಡಿಸ್ತೇನೆ, ಆಯ್ತಾ? ಹ್ಮ್ ಸ್ನೇಹಿತರೆ, ಹೋಗ್ತಾ ಇದ್ದೀವಿ ನೋಡಿ. ಕೈಯಲ್ಲಿ ಸೋಡಾ ಸರ್ಬತ್ ಹಾಗೆ ಬಾಕಿ ಇದೆ. ಅಂತೂ ಶ್ರೀನಿವಾಸ ಕಲ್ಯಾಣೋತ್ಸವದ ಪ್ರಯುಕ್ತ ಪುತ್ತೂರಿಗೆ ಬಂದದ್ದು ಸಂತೋಷ ತಂದಿದೆ ನೋಡಿ. ಅಲ್ಲೆಲ್ಲ ಆ ಅರುಣ್ ಪುತ್ತಿಲ ಇದ್ದಾರೆ ನೋಡಿ, ಅಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ಅರುಣ್ ಪುತ್ತಿಲ ಅಲ್ಲೇ ಇದ್ದಾರೆ ನೋಡಿ. ಇಲ್ಲಿ ಇಲ್ಲಿ ನೋಡಿ ಅರುಣ್ ಪುತ್ತಿಲ. ಸೊ ಸ್ನೇಹಿತರೆ, ಅಂತೂ ಶ್ರೀನಿವಾಸ ಕಲ್ಯಾಣೋತ್ಸವದ ಕೆಲವೊಂದು ಆಯ್ತಾ ಗೋಬಿಯಾ ನೋಡಿ ಫ್ರೆಂಡ್ಸ್, ಗೋಬಿ ರಾಜರಾಣಿಯರೇ, ನೀವು ಸಿಕ್ಕಿದಾಗ ನಿಮಗೆ ಕೊಡ್ತೇನೆ ಆಯ್ತಾ? ಕ್ಷಮಿಸಿ, ನಿಮ್ಮನ್ನು ಬಿಟ್ಟು ತಿಂತಾ ಇದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ನೀವು ನೆಕ್ಸ್ಟ್ ಸಿಕ್ಕಿದಾಗ ಕೊಡಿಸ್ತೀನಿ. ನಾವು ಜಮಾಯಿಸೋಣ. ನೋಡಿ, ಇಲ್ಲಿ ಮಕ್ಕಳು ಆಡ್ತಾ ಇದ್ದಾರೆ.
ಸೊ ರಾಜರಾಣಿಯರೇ ನೋಡಿ, ಇಪ್ಪತ್ತು ರೂಪಾಯಿಗೆ ಒಂದು ಕಪ್ ತಗೊಂಡೆ ಶ್ರೀನಿವಾಸ ಕಲ್ಯಾಣೋತ್ಸವಕ್ಕೆ ಬಂದು. ರಾಜರಾಣಿಯರೇ, ಶ್ರೀನಿವಾಸ ಕಲ್ಯಾಣೋತ್ಸವ ಪುತ್ತೂರಲ್ಲಿ ನಡೆದಂತಹ ವಿಜೃಂಭಣೆಯ ಉತ್ಸವವನ್ನ ನಿಮಗೆ ತೋರಿಸುವ ಒಂದು ಹಂಬಲ ಇತ್ತು, ತೋರಿಸಿದ್ದೀನಿ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಶ್ರೀನಿವಾಸ ಆಶೀರ್ವಾದ ಅನುಗ್ರಹಿಸಿ, ಆಶೀರ್ವಾದ ಮಾಡಿ ನಿಮ್ಮ ಬದುಕನ್ನ ಇನ್ನಷ್ಟು ಹಸನಾಗಿಸಲಿ. ನೀವು ಗ್ರಹಿಸಿದ ಎಲ್ಲ ಸತ್ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರಿ ನಿಮಗೆ ಸಂತೋಷ ನೆಮ್ಮದಿ ಸಿಗುವಂತೆ ಆ ಭಗವಂತ ಶ್ರೀನಿವಾಸ ಕೃಪೆ ತೋರ್ಲಿ ಅಂತ ಪ್ರಾರ್ಥಿಸುವ ಈ ವಿಡಿಯೋವನ್ನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ನೋಡಿದ ಪ್ರತಿಯೊಂದು ರಾಜರಾಣಿಯರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Thank you, thank you so much. Bye bye. ಧನ್ಯವಾದಗಳು.